ಪುರಸಭೆ ಅಧಿಕಾರಿ ಹಾಗೂ ವಕೀಲರ ನಡುವೆ ಮಾರಾಮಾರಿ ಪಟ್ಟಣದಲ್ಲಿ ಪುರಸಭೆ ಅಧಿಕಾರಿ ಹಾಗೂ ವಕೀಲರ ಮಧ್ಯೆ ಮಾರಾಮಾರಿ ನಡೆದಿದ್ದು ಇಬ್ಬರು ಸಾರ್ವಜನಿಕ ಆಸ್ಪತ್ರೆಗೆ ದಾಖಲಾಗಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ ಪುರಸಭೆ ಅಧಿಕಾರಿ ಅಶೋಕ್ ಗುಡಿಮಣಿ ನ್ಯಾಯವಾದಿ ಮಿತೇಶ್ ಪಟ್ಟನ್ ಮಧ್ಯೆ ಗಲಾಟೆ ನಡೆದುಕೊಂಡಿದ್ದು ಸರ್ಕಾರಿ ಜಾಗ ಒತ್ತುವರಿ ತೆರವಿಗೆ ಕಳೆದ ಒಂದು ವರ್ಷದ ಹಿಂದೆ ಪುರಸಭೆ ಅಧಿಕಾರಿ ಅಶೋಕ್ ಗುಡಿಮಣಿ ಅವರಿಗೆ ಮನವಿ ಸಲ್ಲಿಸಿದರೂ ಯಾವುದೇ ಕ್ರಮ ಕೈಗೊಳ್ಳದ ಹಿನ್ನೆಲೆ ವಕೀಲ ಮಿತೇಶ್ ಪಟ್ಟಣ ಸಹೋದ್ಯೋಗಿಗಳೊಂದಿಗೆ ಪುರಸಭೆಗೆ ಹೋಗಿದ್ದಾರೆ ಒತ್ತುವರಿ ಜಾಗದ ವಿಚಾರವಾಗಿ ಪುರಸಭೆ ಅಧಿಕಾರಿ ಅಶೋಕ್ ಗುಡಿಮನಿ ಹಾಗೂ ವಕೀಲರ ಮಿತೇಶ್ ಪಟ್ಟನ್ ಮಧ್ಯೆ ಮಾತಿನ ಚಕಮಕಿಯ ಅತಿರೇಕಕ್ಕೇರಿ ಇಬ್ಬರು ಹೊಡೆದಾಡಿಕೊಂಡಿದ್ದಾರೆ ಎಂಬ ಆರೋಪ ಕೇಳಿಬಂದಿದೆ ಇಬ್ಬರು ಅತನಿ ಸಾರ್ವಜನಿಕ ಆಸ್ಪತ್ರೆಗೆ ದಾಖಲಾಗಿದ್ದು ಈ ಸಂಬಂಧ ಇಬ್ಬರು ಅಥನಿ ಪೊಲೀಸ್ ಠಾಣೆಗೆ ದೂರು ನೀಡಿದ್ದಾರೆ ಏನ್ರಿ ಇದು ಕೇಸ ಇಂದು ನಾವು ಮಧ್ಯಾಹ್ನ ಮೂರು ಗಂಟೆಗೆ ನಾವು ಮತ್ತು ಶಶಿಬಾಳಿ ವಕೀಲರು ಮತ್ತು ಬಂಗಾರ ವಕೀಲರು ಒಂದು ಅರ್ಜಿಯ ವಿಷಯದ ಬಗ್ಗೆ ನಾವು ಮುಖ್ಯಾಧಿಕಾರಿ ಅಶೋಕ್ ಗುಡಿಮಿಯವ್ರಿಗೆ ಕೇಳಕ್ ಹೋದಾಗ ಅಶೋಕ್ ಗುಡಿಮನಿ ಅವ್ರ ಮೇಲೆ ನಾವು ಆಲ್ರೆಡಿ ಈಗ ಒಂದು ಅಜಿತ್ ಒಂದು ಇದ್ರದ ಒಂದ್ ಎಫ್ಐಆರ್ ಮಾಡಿದವ್ರಿ ಅವ್ರ ಮೇಲೆ ಆಲ್ರೆಡಿ ಅವರು ಹಿಂಗ್ ಮಾಡ್ಯಾರ ಅಂತ ಹೇಳಿ ಆ ಮಾಡಿದಾಗ ಅದಿನ ಕಿಟ್ ಇಟ್ಕೊಂಡು ಏ ನೀವ್ ಏನ್ ವಕೀಲ್ರಿ ನಿಮ್ಮಂತ ವಕೀಲರು ಬಾಳಿ ನೋಡಿ ಇದ್ ಏನು ನಾಂಗೇನ್ ಬರ್ತೀರಿ ನೀವು ಯಾವ ಅರ್ಜಿ ಕೇಳಕ್ ನಾವು ನಾವಿಲ್ಲಿ ಸರ್ ಅಂತ ಸಾರ್ವಜನಿಕ ಆಫೀಸರ್ ಅದರಿ ನಮ್ಮ ಅರ್ಜಿಗಳ ಬಗ್ಗೆ ನಾವು ನಿಮ್ಗೆ ಕೇಳಾಕ್ ಬರ್ತೀವಿ ಸರ್ ಅದಕ್ಕೆ ಏನು ಇದನ್ ಮಾಡಿ ಅಂದಾಗ ನಮಗೆ ಬಂದಾಗ ಅಯ್ಯೋ ಅವ ಶಬ್ದ ಇಲ್ಲೇನ್ ಕೇಳಕ್ಕೆ ಬರ್ತೀರಿ ಇಲ್ಲೇ ಕೇಳಕ್ ಬರಾಗ ನಾ ಏನ್ ಮಾಡ್ತೀರ ಕರಿ ನೀವು ಇಲ್ಲಿ ಹೋಗ್ರಿ ಇಲ್ಲ ಅಂದ್ರೆ ನಿಮ್ಗೆ ಮಾಡಿ ಅಂತ ಹೇಳಿ ನಮ್ಮ ಏನ್ ಹಲ್ಲೆ ಮಾಡಕ್ ಬಂದ್ರು ಚೀಫ್ ಆಫೀಸರ್ ಮುಂದೆ ಅದು ಮುಂದೆ ನಾವು ಹಂಗ್ಯಾಕ್ ಮಾಡ್ತಿರ ಸರ್ ಹಿಂಗ್ ಮಾಡ್ತಿರಾಗ ಈಗ ಅಜಿತ್ ಅನ್ನೂ ಎಫ್ಐಆರ್ ನಿಮ್ಮ ಮೇಲೆ ಎಫ್ಐಆರ್ ಮಾಡ್ತೀನಿ ನೀವು ಹೋಗ್ಲಿಲ್ಲ ಅಂದ್ರೆ ನಮ್ಗ ಎಫ್ಐಆರ್ ಕಮಲ್ಗ ಪೊಲೀಸ್ ಸ್ಟೇಷನ್ ಅಂಚಿಕೆ ಹಾಕಿದ್ರು ಈಗೇನು ಅವ್ರು ಇಲ್ಲಿ ಬಂದಂತ ಒಂದ್ ವರ್ಷ ಒಂದು ತಿಂಗಳೊಳಗೆ ಟೋಟಲ್ ಇದು ಆರ್ನೇ ಏಳನೇ ಘಟನೆ ಅವರದು ಫಸ್ಟ್ ಪಾಲ ಬಂದೊಳಗ ಮಾಜಿ ಶಾಸಕರಂತ ಶಾಲೆ ಡಗೋರ್ ಅವ್ರ ಮೇಲೆ ಮಾಡ್ರು ಸೆಕೆಂಡ್ ಒಬ್ರು ನಮ್ಮ ಬಜೇಂದ್ರ ಮೇಲೆ ಮಾಡ್ತಾರೆ ತರ್ಡ್ ಮತ್ತ ಒಬ್ರು ಬಡ್ಕಂಬನವ್ರ ಇದ್ರು ಅವ್ರ ಮೇಲೆ ಒಂದು ಕಂಪ್ಲೇಂಟ್ ಮಾಡ್ರು ಫೋರ್ತ್ ಅಜಿತ್ ಕಂಪ್ಲೇಂಟ್ ಮೇಲೆ ಮಾಡ್ರು ಈ ಫಿಫ್ ನಮ್ ಮೇಲೆ ಮಾಡಿ ಅದೊಂದು ಅವ್ರೊಂದು ಪ್ರಭಾವ ಅಂದ್ರ ನಿಮ್ ಮೇಲೆ ಆರ್ ಮಾಡ್ತೀವಿ ನೀವು ನನ್ನ ಮೇಲೆ ಇದ್ರ ಮಾಡತ್ತೀರಿ ಅಂತ ಹೇಳಿ ಅವ್ರ ಎಲ್ಲಾ ಅತೀ ಜನತೆಗೆ ಒಂದು ಅಂಚಿಕೆ ಹಾಕ್ಲತ್ತಿದ್ರು ಪ್ಲಸ್ ವಿರುದ್ಧ ಎಷ್ಟೋ ಮಂದಿ ಹೋರಾಟ ಮಾಡ್ಲತ್ತಿದಾರೆ ವಿನಯ್ ಪಾಟೀಲ್ ಅವ್ರು ಮಾಡ್ತಾ ಇದ್ರು ತುಡ್ಕೋರ್ ಅವ್ರು ಮಾಡ್ತಿದ್ರು ಪ್ರಶಾಂತ್ ತುಡ್ಕೋರ್ ಅವ್ರು ಇನ್ನೂ ಎಷ್ಟೋ ಎಷ್ಟೋ ಶಿವಾಜಿ ಸನ್ನದೇ ಅವ್ರು ಮಾಡ್ತಿದಾರ ಅವ್ರ ಆಫೀಸ್ ಯಾರು ಹೋಗ್ತಾರಲ್ಲ ಅವ್ರ ಜಿಡಿ ಎಲ್ಲ ಇದೆ ಜಗಳ ಬಹಳ ಮಂದಿ ನೋಡಿದಿವನ್ನ ನೋಡ್ಕೊತೇನೆ ನಿಮ್ಗೆ ಗುಂಡಾನ್ ತಂದು ಬಡಿಸ್ತೇನೆ ಒಂದು ನಿಟೇಶನ್ ಅವ್ರು ಆಫೀಸರ್ ಅಲ್ಲ ಅವರ ಗುಂಡಾ ಪ್ರವೃತ್ತಿ ಉಳ್ಳಂತ ಒಬ್ಬ ಅಧಿಕಾರಿ ಅಂತ ಹೇಳಿ ಚಪ್ಪತ್ತಿ ಈಗ ನಾವು ಹೋದಂತ ಅವರು ಮೂರು ಮಂದಿ ವಕೀಲರು ಅವರು ಇಪ್ಪತ್ತು ವರ್ಷ ಪ್ರಾಕ್ಟೀಸ್ ಮಾಡಿದಂತ ಶಶಿ ಬಾಡಿ ವಕೀಲರು ನಮ್ದು ಹತ್ತೆರಡು ವರ್ಷ ಪ್ರಾಕ್ಟೀಸ್ ಆದಂತ ನಾವು ನಮ್ ಜಿಡಿ ಬಂದ್ ನಮ್ ಜೂನಿಯರ್ ವಕೀಲ್ ಬಂಗಾರ ವಕೀಲರು ಬಂದಿದ್ರು ಈಗ ನಮ್ಮ ಎಲ್ಲಾ ವಕೀಲರ ಮೇಲೆ ಹಲ್ಲೆ ಮಾಡಿದಾರ ಅಂದ್ರೆ ಈಗ ದೊಡ್ಡ ನಮ್ಗೆ ಅಷ್ಟ ಎಲ್ಲಾ ವಕೀಲರ ಸಮುದಾಯಕ್ಕೆ ಹಲ್ಲೆ ಆದಾಗಿದ್ದು ಯಾಕಂದ್ರೆ ನಾವು ಸಾರ್ವಜನಿಕವಾಗಿ ಹಿತಾಸಕ್ತಿ ಬಗ್ಗೆ ಕೇಳಾಕ್ ಹೋಗಿದ್ದೀವಿ ನಮ್ ವೈಯಕ್ತಿಕವಾಗಿ ಯಾವುದೂ ಇಲ್ಲ ಅಲ್ಲಿ ಮತ್ತೆ ಈಗ ನಮ್ ಏನ್ ಮಾಡ್ತಾರೆ ಎಲ್ಲಾ ವಕೀಲರ ಮೇಲೆ ಮಾಡಿದಂಗಿದೆ ಹಲ್ಲೆ ಅದಕ್ಕೆ ನಾವು ಎಲ್ಲ ನಮ್ಮ ವಕೀಲ ಸೀನಿಯರ್ ಕೇಳಿದ್ರೆ ಡಿಸ್ಕಶನ್ ಮಾಡಿ ನಾವ್ ಇದನ್ನ ಏನ್ ಮುಂದೆ ಹೆಂಗ್ ಮಾಡುದು ಏನ್ ಮಾಡುದು ದೊಡ್ಡ ಪ್ರಮಾಣದ ಹೋರಾಟ ಮಾಡಬೇಕು ಖಂಡನೆ ಮಾಡಬೇಕು ಮಾಡಿ ಈಗ ನಾನು ಕಂಪ್ಲೇಂಟ್ ಕಾಪಿ ರೆಡಿ ಐತಿ ಈಗ ನಾನು ಕಂಪ್ಲೇಂಟ್ ಕೊಟ್ಟು ಆಮೇಲೆ ಎಫ್ಐಆರ್ ಮಾಡಕ್ಕೆ ನಾನು ರೆಡಿ ಇದೇ ತಮ್ಮ ಮಿತೇಶ್ ಪಟ್ಟಣ ವಕೀಲರು ಅತಿನಿ ಗಂಟೆಗೆ ನಾವು ಚೀಫ್ ಆಫೀಸರ್ ಕಾರ್ಯಾಲಯಕ್ಕೆ ಆದಾಗ ನಾನು ಮಿತೇಶ್ ಪಟ್ಟಣ ಮತ್ತು ಬಂಗಾರಿ ವಕೀಲರು ಕೂಡಿಸಿ ಬಂದಾಗ ನನ್ಗೆ ಕೆಲವೊಂದು ಅರ್ಜಿಗಳನ್ನ ಕೇಳಿ ವಿಚಾರಣೆ ಮಾಡಕ್ಕೆ ಹೋಗಿದ್ದೀವಿ ಅಲ್ಲಿ ಅವಾಗ ಮಿತೇಶ್ ಪಟ್ಟಣ ಇದು ನೀವು ಒಂದು ವರ್ಷ ಒಂದ್ ತಿಂಗಳಾಯ್ತು ಬಂದು ಯಾವುದೇ ಅರ್ಜಿಗಳ ಮೇಲೆ ಕ್ರಮ ತಗೊಂಡಿಲ್ಲ ಮತ್ತೆ ನೀವು ಈ ರೀತಿ ಯಾಕೆ ಮಾಡ್ತೀರಿ ಇದೇ ನೀವು ವೈಯಕ್ತಿಕ ಮಣಿ ಮಾಡ್ಕೊತೀರಿ ಈ ಸಾರ್ವಜನಿಕ ಆಫೀಸಲ್ಲಿ ಮತ್ತೆ ನೀವು ಯಾಕೆ ಕ್ರಮಕ್ಕೆ ಅಂತ ಹೇಳಿ ಅವ್ರಿಗೆ ಹೇಳಕತ್ತ ನಿಮ್ಮ ವಕೀಲರಿದ್ರೆ ನೀವು ಭಾಳ ಆಗೈತಿ ನಿಮ್ಮ ನನ್ನ ಮೇಲೆ ಈಗಾಗಲೇ ನಾಲ್ಕೈದು ಸಲ ಕಂಪ್ಲೇಂಟ್ ಮಾಡ್ಸಿರಿ ಮತ್ತೆ ನೀವು ಅಜಿತ್ ತಾಂಬ್ರ ಕಡೆ ಕಂಪ್ಲೇಂಟ್ ಮಾಡಿಸಿರಿ ಅಂತ ಹೇಳಿ ಅವ್ರಿಗೆ ಅವಾಚ್ಯವಾಗಿ ಬೇಯ್ಲಾಕತ್ತ ನೀನು ಭಾಳ ಆಗೈತಿ ನೀವು ವಕೀಲರಿದ್ರೆ ಏನಾಯ್ತು ನಾನು ಇಂಥ ವಕೀಲರು ಸಾಕಷ್ಟು ಜನ ಹೊಡ್ಕೊಂಡಿನಿ ನೀವೇನು ನಾನು ಹರ್ಕೋತೀರಿ ಹರ್ಕೋರಿ ಅಂತ ಹೇಳಿ ಅವಾಚ್ಯವಾಗಿ ಶಬ್ದಗಳನ್ನ ಬೈದು ಮತ್ತ ತನ್ನ ಇದ್ದಂತ ಟ್ವಚಗಳನ್ನು ತಗೊಂಡು ಅವ್ರ ಮೈ ಮೇಲೆ ಹಲ್ಲೆ ಮಾಡಕ್ಕೆ ಬಂದ ಆ ಟ್ರಗ್ ನಾವೇನು ಮಾಡಿ ಇಲ್ಲ ಇದು ನಿಮ್ಮ ಮಳಿ ನಿಮ್ದು ಸಾರ್ವಜನಿಕ ಆಫೀಸ್ ಕೇಳೋದು ಕೇಳೋದು ಎಲ್ಲಾರದು ಅದಕ್ಕೆ ಏನೈತಿ ಅಂತಂದ ಆ ಟ್ವಚ ಕರ್ಸ್ಕೊಂಡು ಜಗಳವನ್ನ ಬಿಡಿಸಿದೆ ಇದರದ ಏನಾದ್ರು ಸಂಘಟಕ ನಮ್ಮ ವಕೀಲರಿಗೆ ಒಂದು ತುಂಬಲಾದಂತ ನಷ್ಟ ಮತ್ತು ಇದು ನಾವು ಸಾರ್ವಜನಿಕ ಸಾರ್ವಜನಿಕ ಜೀವನದಲ್ಲಿ ಇರೋದ್ರಿಂದ ಈ ಪದೇ ಪದೇ ಈ ರೀತಿ ಘಟನೆಗಳು ನಮ್ಮ ವಕೀಲರಿಗೆ ಆಗುವಂಥ ಅನ್ಯಾಯ ಇರ್ತೈತಿ ಇದರ ಕುರಿತು ನಾವು ಒಂದು ವಕೀಲರ ಸಂಘದಾಗ ಒಂದು ಚರ್ಚೆ ಮಾಡಿ ಒಂದು ಸೂಕ್ತವಾದ ನಿರ್ಣಯ ತಗೋತೀವಿ ಈಗಾಗಲೇ ಅವ್ರು ಏನು ಎಫ್ ಐ ಆರ್ ರೆಡಿ ಮಾಡಿಕೊಂಡ ಅದನ್ನು ದಾಖಲಿಸುವಂಥ ವ್ಯವಸ್ಥೆಯನ್ನು ಮಾಡಿ ಶಶಿಕಾಂತ್ ಬಾಡಿಗೆ